ಪ್ರಾಥಮಿಕ ಅಂದಾಜಿನ ಪ್ರಕಾರ, ಪ್ರಾಥಮಿಕ ಅಂದಾಜು, it's not a final survey report, ಪ್ರಾಥಮಿಕ ಅಂದಾಜು. ಈಗ ಯಾಕಂದರೆ ಐದೈದು ಲಕ್ಷ ಐದು ಲಕ್ಷ ಹೆಕ್ಟೇರ್ ಅಷ್ಟೇ ಆಗಿರೋದು. ತೊಂಬತ್ತಾರು ಸಾವಿರದ ಒಂಬತ್ತು ಲಕ್ಷದ ಅರವತ್ತು ಸಾವಿರದ ಐನೂರ ಎಪ್ಪತ್ತೆಂಟು ಒಂಬತ್ತು ಲಕ್ಷದ ಅರವತ್ತು ಸಾವಿರದ ಐನೂರ ಎಪ್ಪತ್ತೆಂಟು ಹೆಕ್ಟೇರ್ಗಳಷ್ಟು ಬೆಳೆ ಹಾನಿಯಾಗಿದೆ. ಇದರಲ್ಲಿ ಎಂಟು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ಐವತ್ತ್ಮೂರು ಎಂಟು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ಐವತ್ತ್ಮೂರು ಹೆಕ್ಟೇರ್ಗಳಷ್ಟು ಕೃಷಿ ಬೆಳೆಗಳು. ಮತ್ತು ಏಳು ಎಪ್ಪತ್ತೊಂದು ಸಾರಿ ಏಳಲ್ಲ ಎಪ್ಪತ್ತೊಂದು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಎಕರೆಗಳಷ್ಟು ತೋಟಗಾರಿಕೆ ಬೆಳೆಗಳು. ಇದು ಪ್ರಾಥಮಿಕ ಅಂದಾಜು ಪ್ರಾಥಮಿಕ ಅಂದಾಜು. ಈ ಪ್ರವಾಹದಿಂದಾಗಿ Kalaburgi, ವಿಜಯಪುರ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ Kalaburgi, ವಿಜಯಪುರ, ಯಾದಗಿರಿ ಜಿಲ್ಲೆಗಳಲ್ಲಿ ನೂರ ಹದಿನೇಳು ಗ್ರಾಮಗಳು ತೊಂದರೆಗೊಳಗಾಗಿದ್ದಾವೆ. ಒಟ್ಟಾರೆ ಈ ಜಿಲ್ಲೆಗಳಲ್ಲಿ ಎಂಬತ್ತು ಕೇಂದ್ರಗಳಲ್ಲಿ
ಕಾಳಜಿ.
ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಕಲಬುರಗಿಲಿ ಐವತ್ತಾರು, ವಿಜಯಪುರದಲ್ಲಿ ಇಪ್ಪತ್ತು ಹದಿನೇಳು, ಇಪ್ಪತ್ತೇಳಲ್ಲಿ ಹದಿನೇಳು, ಯಾದಗಿರಿನಲ್ಲಿ ಏಳು. ಈ ಕೇಂದ್ರಗಳಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನರಿದ್ದಾರೆ. ಮಾನವ ಹಾನಿ ಆಗಿರ್ತಕ್ಕಂಥದ್ದು ಐವತ್ತೆರಡು ಮಂದಿ
ರಾಜ್ಯದ ಇಡೀ ರಾಜ್ಯದಲ್ಲಿ
ಇಡೀ ರಾಜ್ಯದಲ್ಲಿ
ಮುಂಗಾರು.
ಮುಂಗಾರು ಮಳೆಯಿಂದ ಸಾವನ್ನಪ್ಪಿರ್ತಕ್ಕಂಥ ಜನ ಐವತ್ತೆರಡು ಐವತ್ತೆರಡು ಮಂದಿ. ಮನೆ ಮತ್ತು ಗೋಡ ಕುಸಿತದಿಂದ ಹದಿನೈದು ಜನ, ನೀರಿನಲ್ಲಿ ಮುಳುಗಿ ಅಥವಾ ಕೊಚ್ಚಿ ಹೋಗಿರ್ತಕ್ಕಂಥ ಜನ ಇಪ್ಪತ್ತ್ಮೂರು, ಮತ್ತು ಎಲ್ಲ ಜನರಿಗೂ ಕೂಡ ಪರಿಹಾರ ಕೊಟ್ಬಿಟ್ಟಿದ್ದೀವಿ.